ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ಪಿ ಕೆ ಸೀರಿಯಲ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, laxmibaramma ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, laxmibaramma ಧಾರಾವಾಹಿಯಲ್ಲಿ ಈಗಾಗಲೇ ಕೋರ್ಟಿನಲ್ಲಿರುವಂತಹ ಕೇಸ್ ಅದರ ಬಗ್ಗೆ ಎಲ್ಲರೂ ಕೂಡ ತಲೆಕೆಡಿಸಿಕೊಂಡಿದ್ದಾರೆ. ಹಾಗೆ ಈಗಾಗಲೇ ಕೋರ್ಟಿನಲ್ಲಿರುವ ಕಾವೇರಿಯ ವಿಚಾರಣೆಯ ಬಗ್ಗೆ ಕೋರ್ಟ್ ಕೂಡ ಸ್ವಲ್ಪ ಕಾಲಾವಕಾಶ ಕೊಟ್ಟಿದೆ. ಅದರೊಳಗಡೆ ಪಾರ್ಥಸಾರಥಿಯವರು ಕೂಡ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಸಾಕ್ಷಿಗಳನ್ನು ನಾನು ಈ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತೇನೆ ಅಂತ ಹೇಳಿಕೆಯನ್ನು ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಾವೇರಿಯವರ ಲಾಯರ್ ಯಾರು ಇರ್ತಾರೆ ಸೌದಾಮಿನಿ ಅವರು, ಅವರು ಕೂಡ ಈ ವಿಚಾರದ ಬಗ್ಗೆ ಸ್ವಲ್ಪ ತಲೆ ಕೆಡಿಸಿಕೊಂಡಿದ್ದರು. ಅದರ ಬಗ್ಗೆ ಈಗಾಗಲೇ ಪಾರ್ಥಸಾರಥಿ ಅವರಿಗೆ ಗಿರಿಜಾರವರ ಬಗ್ಗೆ ಮಾಹಿತಿ ಕೊಟ್ಟಿರುವಂತಹ ಕಾವೇರಿ ಮತ್ತು ಅವರ ವಿಚಾರದ ಬಗ್ಗೆ ಹೇಳಿರುವಂತಹ ಲಕ್ಷ್ಮಿ ಈ ವಿಚಾರವನ್ನು ಹೇಗೋ ಪತ್ತೆ ಮಾಡಿ ಚಿನ್ನಾಯಿ ಈಗಾಗಲೇ ಸೌದಾಮಿನಿ ಮತ್ತು ಕಾವೇರಿಗೆ ತಿಳಿಸಿಕೊಟ್ಟಿದ್ದಾರೆ. ಇದೇ ವಿಷಯದಲ್ಲಿ ನಾವು ಎಂತೆಂಥ ವಿಷಯಗಳನ್ನು ಡೀಲ್ ಮಾಡಿದ್ದೇವೆ ಮೇಡಮ್, ಇದನ್ನು ಬಿಡ್ತೀನ ಅಂತ ಅವರು ಹೇಳಿದ್ದಾರೆ. ಅದಕ್ಕೆ ಒಂದು ಗುಡ್ ನ್ಯೂಸನ್ನು ನೀಡಿದ್ದೀರಾ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಈ ವಿಚಾರದ ಬಗ್ಗೆ ತಲೆಕೆಡಿಸಿಕೊಂಡರೆ ಮತ್ತೊಂದು ವಿಚಾರದಲ್ಲಿ ಏನಾಗಿದೆ ಅಂದರೆ, ಈಗಾಗಲೇ ಕಾವೇರಿಯವರಿಗೆ ಒಂದು ಕನಸು ಬಿದ್ದಿದೆ. ಆ ಕನಸಿನಲ್ಲಿ ಎಲ್ಲವೂ ವಿಚಾರವೂ ಈ ಪುಟ್ಟನಿಗೆ ಗೊತ್ತಾಗಿ, ಹಾಗಾದರೆ ವೈಷ್ಣವ್ಗೆ ಗೊತ್ತಾಗಿದೆ. ಇದೇ ವಿಚಾರವಾಗಿ ಈಗಾಗಲೇ ವೈಷ್ಣವ್ ಕೋರ್ಟ್ನಲ್ಲಿ ಹೇಳಿದ್ದಾನೆ. ಏನಂತ ಅಂದರೆ, ನಮ್ಮ ಅಮ್ಮ ಎಲ್ಲದಕ್ಕೂ ಕೂಡ ಕಾರಣರಾಗಿದ್ದಾರೆ ಮತ್ತು ಎಲ್ಲರ ಸಾವಿಗೂ ಕೂಡ ಮತ್ತು ಸಾಯಿಸಲು ಪ್ರಯತ್ನ ಪಡಲು ಕೂಡ ಕಾರಣರಾಗಿದ್ದಾರೆ, ದಯವಿಟ್ಟು ಇವರಿಗೆ ಶಿಕ್ಷೆ ಆಗಲಿ ಅಂತ ಹೇಳ್ಕೊಟ್ಟಿದ್ದಾರೆ. ಇದರಿಂದಾಗಿ ಒಂದು ಕ್ಷಣ ಅವಕ್ಕಾಗಿರುವಂತಹ ಕಾವೇರಿ ಈ ವಿಚಾರದ ಬಗ್ಗೆ ಯೋಚನೆ ಮಾಡುತ್ತಾ, ಅಯ್ಯೋ ಇದೆಲ್ಲ ಕನಸ, ಸದ್ಯ ಇದು ಕನಸು ಕನಸಾಗಿರಲಿ, ನನ್ನ ಪುಟ್ಟನಿಗೆ ಯಾವುದೇ ವಿಚಾರಗಳು ಕೂಡ ತಿಳಿಯದು ಬೇಡ ಅಂತ ಅಂದ್ಕೊಂಡಿದ್ದಾರೆ. ಇದೇ ವಿಚಾರಣೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಕೋರ್ಟ್ನಲ್ಲಿ ಬಂದಿರುವಂತಹ ಕಾವೇರಿ ಈ ವಿಚಾರಣೆಯ ಬಗ್ಗೆ ಈಗಾಗಲೇ ಸೌದಾಮಿನಿಯವರು ಚಕಾರ ಎತ್ತಿದ್ದಾರೆ ಮತ್ತು ಆಲ್ರೆಡಿ ಗಿರಿಜಾರರು ಕೂಡ ಬಂದು ಹೇಳಿಕೆ ನೀಡಿದ್ದರು. ಆ ಹೇಳಿಕೆಯನ್ನು ಸ್ವೀಕರಿಸಲು ಕೋರ್ಟ್ ಸಿದ್ಧವಿಲ್ಲ ಮತ್ತು ಇದಕ್ಕೆ ಸಾಕ್ಷಿ ಮತ್ತು ಸಂಬಂಧಪಟ್ಟ ವಿಚಾರಣೆಗಳು ಕೂಡ ಯಾವುದೂ ಇಲ್ಲ. ಅದರಿಂದಾಗಿ ಇವರನ್ನು ಬಿಡುಗಡೆ ಮಾಡುತ್ತೇನೆ ಎಂದು ಈಗಾಗಲೇ ಕೋರ್ಟ್ ಅವರು ಹೇಳಿದ್ದಾರೆ. ಇದರಿಂದ ಎಲ್ಲರಿಗೂ ಕೂಡ ಒಂದು ಕ್ಷಣ ಶಾಕ್ ಆಗಿದೆ. ಮತ್ತು ಇದೇ ವಿಚಾರವನ್ನು ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಈ ಕಾವೇರಿ ಮತ್ತೆ ಏನಾದರೂ ವಿಚಾರಣೆಗೆ ಸಂಬಂಧಪಟ್ಟಂತೆ ಸಾಕ್ಷಿಗಳು ಸಿಗುತ್ತಾ ಅಥವಾ ಈ ಎಲ್ಲ ಸಮಸ್ಯೆಗಳಿಂದಾಗಿ ಈ ಕೋರ್ಟಿಂದ ಈ ಕಾವೇರಿ ಹೊರಗಡೆ ಬರ್ತಾಳ. ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಈಗಾಗಲೇ ಸುಪ್ರೀತಾ, ಕೀರ್ತಿ ಮತ್ತು ಇದೇ ವಿಚಾರದ ಬಗ್ಗೆ ತಲೆ ಕೆಡಿಸಿಕೊಂಡಿರುವ ವೈಷ್ಣವ್ ಮತ್ತು ಆರ್ ಲಾಯರ್ ಪಾರ್ಥಸಾರಥಿಯ ಬಗ್ಗೆ ಯಾವೆಲ್ಲ ರೀತಿಯ ಕಡುಕೋಪವನ್ನು ತೋರಿಸ್ತಾಳೆ ಮತ್ತು ಇದೇ ವಿಚಾರಣೆಯ ಬಗ್ಗೆ ಈ ಪುಟ್ಟ ಯಾವೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾನೆ ಎಂಬುದನ್ನು ಮುಂದಿನ ಸಂಚಿಕೆಯ ಕುತೂಹಲಕಾರಿ ವಿಷಯಗಳ ಬಗ್ಗೆ ಇನ್ನೂ ಕೂಡ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಇಲ್ಲಿಯ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಸ್ನೇಹಿತರೆ.